ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ.
ಇನ್ನೊಂದು ನಿಂಗೋ. ಹ್ಞೂ
ಇಟ್ಬಿಡು ಆಗಂತ ಸುಳ್ಳಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಯ್ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡೋಣ. Idli sambar chutney. Hi friends, good morning. ಬರ್ರಿ ನಾಷ್ಟ ಮಾಡೋಣ. ಸಾಂಬಾರು ಮಸ್ತ್ ಆಗೈತಿ.
ಚಲೋ ಆಗೈತಿ.
ಎರಡು ಮಸ್ತ್.
ಈಕಿ ಸಾಂಬಾರು ರಾಣಿ, ಅವ ಚಟ್ನಿ ರಾಜ. ಸೊ ಚೆನ್ನಾಗಾಗ್ಯಾವ ಎರಡು. ಸ್ಟಡಿ ಹೆಂಗೆ ನಡ್ದೈತ್ವಾ ತಾಯಿ? ಮೂರ ದಿನ ಉಳಿತ. ಹಾಂ, ಮಾಡಾತಿಲ್ಲ? ಮಾಡಾಕತ್ತಾಳ್ರಿ, ಒಟ್ಟು ಏನು ಮಾಡ್ತಾ ಗೊತ್ತಿಲ್ಲ.
ಯಾವ ಫೋನ್?
ಟಿಫನ್ ಮಾಡಿ ಇಬ್ಬರು ಮಕ್ಕಳು ಮನೆಗೆ ಹೋದರ್ರಿ. ಇಲ್ಲೇ ನೋಡ್ರಿ, ಕಾವೇರಿದು ಬಾಕ್ಸ್ ರೆಡಿ ಮಾಡೀನಿ. ರೈಸ್ ಮತ್ತು ಇಡ್ಲಿಗೆ ಮಾಡಿದಂಥ ಸಾಂಬಾರನ್ನ ಹಾಕಿ ಇಟ್ಟೀನಿ. ಆಕಿ ಕೂಡ ರೆಡಿ ಆದ್ಲು, ಆಕಿ ಕೂಡ ಟಿಫನ್ ಮಾಡಿದ್ಲು. ಈಗ ಟೈಮ್ ಆಗೈತೆ ನೋಡ್ರಿ, ಬಾಕ್ಸ್ ಇಟ್ಕೊಳಕತ್ತಾಳ. ಹೋಗು ಹೊತ್ತಿಗೆ ಗಡ್ಬಿಡಿನ ಇದ್ದೇ ಇರ್ತೈತಿ. ಎಷ್ಟು ಅವಸರ ಮಾಡಿದ್ರು ಮತ್ತು ಗಡ್ಬಿಡಿ ಇರೋದನ ಅದು. ಅದಕ್ಕೋಸ್ಕರ ಆಕಿನೂ ಕೂಡ ಈಗ ಡ್ಯೂಟಿಗೆ ಹೊರಡ್ತಾಳೆ ನೋಡ್ರಿ. ಇವರೆಲ್ಲರೂ ಹೋದಾದ ನಂತರ ನಂದು ಉಳ್ದಿದ್ದ ಕೆಲಸ ಸ್ಟಾರ್ಟ್ ಆಗ್ತೈತಿ. ಅಂದ್ರೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಬೆಳಗ್ಗೆ ಎದ್ದು ಮಾಡ್ಕೊಂಡಿರ್ತೀವಿ, ಎಲ್ಲ ಮೆಸ್ಸಿ ಆಗಿರ್ತೈತಿ. ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಇದ್ದಿದ್ವೆಲ್ಲ ಬಾಂಡೆ ಸಿಂಕಿಗೆ ಹಾಕಿ ಅವನ್ನೆಲ್ಲ ತೊಳೆದು ನೀಟಾಗಿ ಮಾಡ್ಕೊಂಡು ಆದ ನಂತರ ಮಸ್ತಾಗಿ ಒಂದು ಕಪ್ಪ ಚಹಾ ಮಾಡ್ಕೊಂಡು ಹೊರಗಡೆ ಕುತ್ಕೊಂಡು ಎಂಜಾಯ್ ಮಾಡ್ತೀನಿ ನಾನು. ಇದಂತೂ ಡೈಲಿ ರೂಟೀನ್ ನಿಮಗೂ ಸಾಕಷ್ಟು ಸಾರಿ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿರಿ. ಆದರೆ ಇವತ್ತು ನಂದೇನೂ ಟಿಫನ್ ಆಗಿಲ್ಲ, ಯಾಕೋ ಏನೋ ಇವತ್ತು ಈಗ ಟಿಫನ್ ಮಾಡೋ ಮನಸ್ಸಾಗಲಿಲ್ಲ ನನಗೆ. ಅವರೆಲ್ಲ ಹೇಳ್ತಾ ಇದ್ರು, ಬಿಸಿ ಅದಾವ ಇಡ್ಲಿ, ಈಗ ತಿಂದ್ಬಿಡು ನೀನು ಮಮ್ಮಿ ಆಂಟಿ ಅಂತ. ಇಲ್ವ ನಾ ಯಾಕೋ ನಾನು ಆಮೇಲೆ ಮಾಡ್ತೀನಿ ಬಿಡು, ಇಲ್ಲಾಂದರೆ ಯೂಶ್ವಲಿ ಕಾವೇರಿ ಜೊತೆಗಿನ ಟಿಫನ್ ಮಾಡಿಬಿಟ್ಟಿರ್ತೀನಿ ನಾನು. ಮತ್ತು ಆರಿದ್ರೆ ಆತು, ಮತ್ತು ಒಬ್ಬಾಕಿನೂ ತಿನ್ನೋದು ಬೇಜಾರು ಅಂಥೇಳಿ ಇವತ್ತು ಯಾಕೋ ಏನೋ ಒಲ್ಲೆ ಅನ್ನಿಸ್ತು ಇಷ್ಟು ಬೇಗ. ಅದಕ್ಕೋಸ್ಕರ ನಾನು ಆಮೇಲೆ ಮಾಡ್ಕೊಳ್ತೀನಿ ಬಿಡ್ರವ್ವ, ನೀವು ತಿನ್ನಿರಿ ಬಿಸಿ ಬಿಸಿ ಅಂಥೇಳಿ ಮಕ್ಕಳಿಗೆಲ್ಲ ಹಾಕಿ ಕೊಟ್ಟೆ. ಎಲ್ಲರೂ ತಿಂದರು, ಮಕ್ ಮಕ್ಕಳಿಬ್ಬರು ಮನೆಗೆ ಹೋದರು. ಕಾವೇರಿನೂ ಇನ್ನೇನು ಹೊರಡ್ತಾಳೆ ನೋಡ್ರಿ. ನಾನು ಆ ನಂತರ ಮಂಜುಳಾ ಅವ್ರಿಗೊಂದಿಷ್ಟು ಇಡ್ಲಿ ಕೊಟ್ಟು ನಾನು ಇಡ್ಲಿ ಟಿಫನ್ ಮಾಡ್ಬೇಕು ನೋಡ್ರಿ. ಅವರು ನಿನ್ನೆ ದಿವಸ ಪಡ್ಡೆ ಹಿಟ್ಟು ನೆನೆ ಹಾಕಿದ್ರು ಅಕ್ಕಿನ, ಅದನ್ನ ಇಲ್ಲೇ ಬಂದು ರುಬ್ಕೊಂಡು ಹೋಗಿದ್ರು. ಯಾಕಂದ್ರೆ ಅವ್ರದ್ದು ಮಿಕ್ಸಿ ರಿಪೇರಿ ಬಂದೈತಿ, ಒಂಚೂರು ರುಬ್ಬಿ ಕೊಡ್ರವ್ವ ನಾಳೆ ಪಡ್ಡು ಮಾಡ್ಬೇಕು ಅನ್ಕೊಂಡೇನಿ ಅಂತ ಬಂದಿದ್ರು. ನಿನ್ನೆ ರಾತ್ರಿನ ರುಬ್ಬಿ ಕೊಟ್ಟು ಆ ನಂತರ ನಾವು ಉಳ್ದಂಥದ್ದು ಮಾಡ್ಕೊಂಡಿದ್ವಿ. ಇವತ್ತೇನೈತಿ ಅವ್ರ ಮನೆಯೊಳಗೆ ಪಡ್ಡು ಆಗೋದೈತಿ. ಆದರೂ ಪರವಾಗಿಲ್ಲ, ನಾನು ಇಡ್ಲಿ ಮಾಡಿನಲ್ಲ, ಸೊ ಇಡ್ಲಿ ಚಟ್ನಿ ಅವ್ರಿಗೆ ಕೊಟ್ಟು ನಂತರದಲ್ಲಿ ನಾನು ಟಿಫನ್ ಮಾಡ್ಕೋಬೇಕು. ನೋಡಿದ್ರಿ ಕಾವೇರಿ ಅಂತೂ ಡ್ಯೂಟಿಗೆ ಹೋದ್ಲು. ಒಂಬತ್ತಕ್ಕೆ ಹತ್ತು ನಿಮಿಷ ಇರ್ತೈತೆ ಆಕೆ ಡೈಲಿ ಹೋಗುವಾಗ, ಯಾಕಂದ್ರೆ ಒಂಬತ್ತು ಗಂಟೆಗೆ ಬಸ್ ಬರ್ತೈತೆ ಸ್ನೇಹಿತರೆ. ಹೀಗಾಗಿ ಒಂದು ಹತ್ತು ನಿಮಿಷ ಬಿಫೋರ್ ಬಿಡ್ತಾಳೆ. ಯಾಕಂದ್ರೆ ನಮ್ಮ ಮನೆಯಿಂದ ಬಸ್ ಸ್ಟಾಪು ಸ್ವಲ್ಪ ದೂರ ಆಗುತ್ತೆ, ಅಟ್ಲೀಸ್ಟ್ ಒಂದು ಐದು ನಿಮಿಷ ಆದರೂ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಅವಸರ ಅವಸರಲೇನ ಹೋಗೋದು ಅಂಥೇಳಿ. ಈಗ ಹೋದ್ಲಂದ್ರೆ ಗೊತ್ತೈತೆ ನಿಮ್ಗೆ, ಆರೂವರೆ ಏಳು ಗಂಟೆ ಸಾಯಂಕಾಲ ಬಸ್ ಹೆಂಗೆ ಸಿಗ್ತಾವಲ್ಲ ಹಂಗೆ ಬರ್ತಾಳೆ ನೋಡ್ರಿ. ಮತ್ತು ಇನ್ನೊಂದು ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಆದಷ್ಟು ಬೇಗನೆ ಒಂದು ಸಿಹಿ ಸುದ್ದಿಯನ್ನು ಕೂಡ ನಾನು ಹಂಚ್ಕೊಳ್ಳಾಕಿದ್ದೀನಿ. ಈ ದೇವರ ದಯೆ ಆಗಿರ್ಬೋದು, ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ, ಆ ಒಂದು ಏನಂತೀರಿ ಗುಡ್ ವಿಶಸ್ಸಿಂದ ಆಗಿರ್ಬೋದು, ಆ ಒಂದು ವಿಷಯ ತುಂಬಾ ಸ್ಪೆಷಲ್ ಆಗೈತಿ. ಆದಷ್ಟು ಬೇಗನೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಆದಮೇಲೆ ಟಿಫನ್ ಕೂಡ ಆಯ್ತು ರೀ. ಮಂಜುಳಾ ಅವರು ಪಡ್ಡು ತೊಗೊಂಡು ಬಂದರು, ನಾನು ಅವ್ರಿಗೆ ಇಡ್ಲಿ ಕೊಟ್ಟೆ. ನಾನು ಇಡ್ಲಿ ತಿನ್ನಲಿಲ್ಲ ನೋಡ್ರಿ, ಎತ್ತಿಟ್ಟೀನಿ. ಯಾಕಂದ್ರೆ ಪಡ್ಡು ಬಿಸಿ ಇದ್ವು. ಸೊ ಇಡ್ಲಿ ನಂತರ ಸಾಂಬಾರು ಜೊತೆ ನಾವು ಸಾಂಬಾರು ಬಿಸಿ ಮಾಡ್ಕೊಂಡು ತಿನ್ಬೋದು. ಬಟ್ ಪಡ್ಡು ಒಂಥರ ಆರಿದ್ವು ಅಂದ್ರೆ ತಿನ್ನೋಕ್ಕಾಗಂಗಿಲ್ಲ. ಅದಕ್ಕೆ ನಾನು ಪಡ್ಡು ಚಟ್ನಿ ತಿಂದೆ, ಇಡ್ಲಿ ಇಟ್ಟಿದ್ದೀನಿ. ಮತ್ತು ಸಾಂಬಾರು ಇನ್ನೂ ಇಷ್ಟು ಮಿಕ್ಕೈತಿ, ಮತ್ತು ಕುಕ್ಕರಲ್ಲೇ ರೈಸ್ ಕೂಡ ಐತಿ. ಸೊ ಮಧ್ಯಾಹ್ನದ್ದು ಏನೂ ಟೆನ್ಷನ್ ಇಲ್ಲ, ಆರಾಮಾಗಿ ಆಗ್ತೈತಿ. ಮಗ ಬಂದರು ನನಗೆ ಮಗನಿಗೆ. ಸೊ ಆ ನಂತರ ಇಡ್ಲಿ ಮಾಡಿದರೆ ಮತ್ತು ಏನಾದರೂ ಟಿಫನ್ ಮಾಡಿದರೆ ಇನ್ನೂ ಕೂಡ ಹೆಚ್ಚಿನ ಒಂದು ಪಾತ್ರೆ ಸೇರ್ತಾವೆ, ಎಲ್ಲರಿಗೂ ಗೊತ್ತನೇ ಐತಿ. ಕಟೋರಿ ಅನ್ಬೋದು, ಸ್ಪೂನ್ ಅನ್ಬೋದು, ಮತ್ತೊಂದು ಅನ್ಬೋದು. ಸೊ ಎಲ್ಲನೂ ನೀಟಾಗಿ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟೆ ನೋಡ್ರಿ ಸ್ನೇಹಿತರೆ. ಆನಂತರ ಮತ್ತೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಒಮ್ಮೆಗೆ ಸಾಯಂಕಾಲ ರೀ ಇದು ತರುಣ್ ಬಂದಿದ್ದ, ತನು ಬಂದಿದ್ಲು. ತನು ಒಳಗಿದ್ದಾಳ, ತರುಣ್ ಆಟ ಆಡ್ತಾ ಇದ್ದಾನೆ ನೋಡ್ರಿ. ಅವ್ನು ಸುಮ್ಮನೆ ಅವ್ನ ಪಾಡಿಗೆ ಅವ್ನು ಆಡ್ತಾ ಇದ್ದ, ನಾನು ಇಲ್ಲೇ ಕೂತಿದ್ದೆ, ಮಗ ನಾನು ಕೂತಿದ್ವಿ. ಸ ಇಲ್ಲಿ ಅವನದು ಸ್ವಲ್ಪ ಸ್ವಲ್ಪ ವಿಡಿಯೋನ ತೊಗೊಂಡಿದ್ದೀನಿ. ಎಷ್ಟು ಚಂದ ನೋಡ್ರಿ ಆಡೋದು. ಅವನಿಗೆ ಅದೊಂದು ಇದಾಗೈತೆ ನೋಡ್ರಿ, ಸ್ಟೆಪ್ಸ್ ಹತ್ತತಾನ, ಸ್ಟೆಪ್ಸ್ ಇಳಿತಾನ, ಅದು ಒಂದು ಆಟ ಅವನಿಗೆ. ಅದ ಹೇಳಿದ್ನೆಲ್ಲ, ಒಂದು ಸೆಕೆಂಡ್ ಕೂಡ ಕೂತಲ್ಲೇ ಕುಂದ್ರಂಗಿಲ್ಲ ನೋಡ್ರಿ ತರುಣ. ನಿಜವಾಗ್ಲೂ ಎತ್ಕೊಂಡ್ರು ಸಹಿತ ಕೆಳಗೆ ಇಳಿಸ್ರಿ ಅಂತಾನ ಈ ರೀತಿಯಾಗಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಿನದಕ್ಕಿಂತನೂ ಇವತ್ತು ಇನ್ನೂ ಖುಷಿ ಅನ್ಸಾತೈತಿ ಹೊರಗಡೆ. ಯಾಕಪ್ಪ ಅಂದ್ರೆ ರಾತ್ರಿ ಎಲ್ಲ ಮಳೆ ಆಗೈತಿ, ನಮಗೆ ಗೊತ್ತಾನೇ ಇಲ್ಲ. ಈಗ ಬೆಳಗ್ಗೆ ಎದ್ದು ನೋಡಿದಾಗ ಗೊತ್ತು ಮಳೆ ಆಗೈತೆ ಅಂಥೇಳಿ. ಇಷ್ಟು ಕೂಲ್ ಮತ್ತು ಭಾಳ ಅಂದ್ರೆ ಭಾಳ ಸೂಪರ್ ಅಂದ್ರೆ ಸೂಪರ್ ವೆದರ್ ಐತಿ. ಹೊರಗಡೆ ಅಂತೂ ಕೂಡಾಕ ಇನ್ನೂ ಎಂಜಾಯ್ ಮಾಡ್ಕೋತ ಕೂಡ್ಬೋದು ಅಂಥೇಳಿ ಚಹಾ ಕುಡಿದ್ವಿ. ಸೊ ಮಗಳ ಬೇಗ ಎದ್ದು ಅಭ್ಯಾಸ ಮಾಡಕತ್ತಾಳು, ಕಾವೇರಿನೂ ಎದ್ದಾಳ, ಆಕಿನೂ ಕೂಡ ಈಗ ಚಹಾ ಕುಡಿತಾ ಇದ್ದಾಳೆ. ನೋಡೋಣಂತ ಸ್ನೇಹಿತರೆ, ಇವತ್ತಿನ ಲಾಗ್ ಹೆಂಗೆಲ್ಲ ಹೋಕ್ಕೈತೆ ಅಂಥೇಳಿ.
ನಿಮ್ಮ ಸಪೋರ್ಟ್ ಅಂತೂ ಇರಲಿ, ಕೊನೆವರೆಗೂ ವಿಡಿಯೋನ ನೋಡಿರಿ ಮತ್ತು ಎಲ್ಲರೊಂದಿಗೆ ಶೇರ್ ಮಾಡಿರಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ. ಹಾಗೆ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳಾಗಿರ್ಬೋದು, ರೆಸಿಪಿಗಳಾಗಿರ್ಬೋದು, ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು ಫಸ್ಟ್. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಬಿಸ್ನೆಸ್ಸಲ್ಲಿ ನಿಮ್ಮೆಲ್ಲರ ಆರ್ಡ್ರಿಗೋಸ್ಕರ ವೇಟ್ ಮಾಡಾಕತ್ತೀನಿ. ಈ ಮುಖಾಂತರ ಕೂಡ ನಾನು ಸಪೋರ್ಟ್ ಮಾಡಿರಿ ನನ್ನ ಒಂದು ಪುಟಾಣಿ ಬಿಸ್ನೆಸ್ಸಿಗೆ ಅಂತ ಹೇಳ್ತೀನಿ. ಮತ್ತು ನಾನು ಫ್ರೆಶ್ ಆಗಿ ಗೊತ್ತೈತೆ ನಿಮ್ಗೆ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೇನಂತ. ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ ಸ್ನೇಹಿತರೆ. ಬರ್ರಿ ನೋಡೋಣ ಇವತ್ತಿನ ಇವತ್ತಿನ ದಿನ ಹೆಂಗೆ ಕಳೀತದೆ ಅಂತ ಹೇಳಿ.
ನಾನೆದ್ದು ಹಾಲು ಕಾಸಿ, ಚಹಾ ಕಾಸಿ, ರೈಸ್ ಮಾಡಿ ಇಲ್ಲಿ ಹೊರಗಡೆ ಬಂದಿದ್ದೆ ನೋಡ್ರಿ. ಮತ್ತು ಕಾವೇರಿನೂ ಎದ್ಲು, ಆಕೆ ಕೂಡ ಚಹಾ ತೊಗೊಂಡು ಬಂದ್ಲು ಹೊರಗಡೆ. ಇನ್ನು ಬಾಗಿಲು ಪೂಜೆ ಎಲ್ಲ ಆಗಬೇಕು. ಮಗಳನ್ನು ಎದ್ದಿದ್ಲು, ಆಕೆ ಹೊರಗಡೆ ಓದ್ತಾ ಕೂತಾಳೆ ನೋಡ್ರಿ. ರಿವಿಷನ್ ಮಾಡ್ತಾ ಇದ್ಲು ಕುತ್ಕೊಂಡು. ಸೊ ಈ ರೀತಿಯಾಗಿ ಮತ್ತು ವೆದರ್ ಅಂತೂ ಹೇಳದೆ ನಿಮ್ಗೆ ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಡೋರ್ ತೆಗೆದ್ಮೇಲೆ ಗೊತ್ತು ರಾತ್ರಿ ಎಲ್ಲ ಮಳೆ ಆಗೈತೆ ಅಂಥೇಳಿ. ನಿಜವಾಗ್ಲೂ ಗೊತ್ತೇ ಆಗಿಲ್ಲ. ಒಂದು ಎರಡು ಎರಡೂವರೆಗೇನೋ ಮಳೆ ಬಂದಿತ್ತಂತ ಕಾಕ ಹೇಳ್ತಾ ಇದ್ರು. ನಂತರ ಜೋರು ಬಂತು ಮಳೆ ಅಂಥೇಳಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಎಷ್ಟು ಮಸ್ತ್ ಅಂದ್ರೆ ಒಂಥರ ಪರಿಮಳ ಇತ್ತು. ಮಳೆ ಆದ್ರೆ ಗೊತ್ತಲ್ರಿ, ಅದು ಇನ್ನೂ ಫ್ರೆಶ್ ಅಂದ್ರೆ ಮಳೆ ಬೀಳುವಾಗ ಇನ್ನೂ ಫ್ರೆಶ್ ಬರ್ತೈತಿ, ಮಣ್ಣಿನ ಸುವಾಸನೆ ಅಂತ ಹೇಳ್ಬೋದು. ಆದರೂ ಕೂಡ ಈಗ ಮಾರ್ನಿಂಗ್ ಮಾರ್ನಿಂಗ್ ಎಷ್ಟೊಂದು ಫ್ರೆಶ್ ತಾಜಾ ವಾತಾವರಣ ಅನ್ಸಾಕತ್ತಿತ್ತು, ಖುಷಿ ಅನ್ಸಾಕತ್ತಿತ್ತು. ಬಿಸಿಲೊಳಗೆ ತಂಪಾದ್ರೆ ಹೆಂಗಾಕೈತೆ ಹೇಳ್ರಿ, ಸಾಕಷ್ಟು ಖುಷಿ ಆಗ್ತೈತೆ ಅಂತ ಹೇಳ್ಬೋದು. ಆ ನಂತರ ಸ್ವಲ್ಪ ಹೊತ್ತಲ್ಲೆಲ್ಲ ಕುತ್ಕೊಂಡು ಆದ ನಂತರ ನಾನು ನಂತರ ಒಳಗೆ ಬಂದು ರೈಸ್ ಮಾಡಿಟ್ಟಿದ್ದೆ ಅಂತ ಹೇಳಿದೆ. ಸೊ ನಾನು ಏನಾದರೂ ಮಾಡಿದ್ರಾಯ್ತಂತ ರೈಸಿಗಿಟ್ಟೆ. ಸಾಂಬಾರು ಬೇಜಾರಾಗಿತ್ತು, ಸಾಕಾಗಿತ್ತು, ಯಾವುದು ಸಾರು ಬೇಡ ಸಾಂಬಾರು ಬೇಡ ಅಂತ.
Welcome back friends. ಮಕ್ಕಳೆಲ್ಲ ಇಬ್ಬರು ಮನೆಗೆ ಹೋದ್ರಿ, ಚಾ ಕುಡ್ದು ಬಿಸ್ಕೆಟ್ ತಿಂದು ಮನೆಗೆ ಹೋದ್ರು ಅವ್ರು. ಮತ್ತು ಕಾವೇರಿನೂ ಡ್ಯೂಟಿಗೆ ಹೋದ್ಲು. ಟಿಫನಿಗೆ ಬಾಕ್ಸಿಗೆ ಫ್ರೈಡ್ ರೈಸ್ ಮಾಡಿದೆ. ಮತ್ತು ಟಿಫನಿಗೆ ಸ್ವಲ್ಪ ಚಿತ್ರಾನ್ನ, ಸ್ವಲ್ಪ ಅವಲಕ್ಕಿ. ಯಾಕಂದ್ರೆ ಚಿತ್ರಾನ್ನ ಸ್ವಲ್ಪ ಅಂದ್ರೆ ರಾತ್ರಿದ ಅನ್ನ ಸ್ವಲ್ಪ ಇತ್ತು, ಅದ್ರ ಜೊತೆ ಒಂದೇ ಒಂದು ಒಂದು ಮುಟ್ಟಿಗೆ ಅಂತೀವಿ ನಾವು, ಒಂದು ಮುಟ್ಟಿಗೆ ಅವಲಕ್ಕಿನೂ ನೆನೆಸಿ ಅದನ್ನು ಅದನ್ನು ಮಾಡಿದೆ. ಸೊ ಇಬ್ಬರು ಟಿಫನ್ ಮಾಡಿದ್ವಿ, ಆಕಿ ಹೋದ್ಲು. ವಾತಾವರಣ ಅಂತೂ ಕೂಲ್ ಐತಿ ಇವತ್ತು, ಎಳಿ ಬಿಸಿಲು ಬಿಟ್ಟೈತಿ ಈಗ, ಯಾಕಂದ್ರೆ ರಾತ್ರಿ ಸಿಕ್ಕಾಪಟ್ಟೆ ಮಳೆ ಆಗೈತೆ ಅಂತ ಹೇಳಿದೆ, ಅದಕ್ಕೋಸ್ಕರ. ಮತ್ತು ತಂಗಿದ ನೈಟ್ ಶಿಫ್ಟ್ ನಡೆದೈತಲ್ಲ, ಹಿಂಗಾಗಿ ಮಗಳಿಗೆ ಮನೆ ಒಳಗೆ ರೀ ರಾತ್ರಿ ಎಲ್ಲ ಮಳೆ ಆಗೈತಿ, ಆದಷ್ಟು ಬೇಗನೆ ಹೋಗ್ಬಿಡು ಮನೆ ಕಡೆ ಅಂತ ಹೇಳಿದ್ಲು ಕಾಲ್ ಮಾಡಿ, ಅಲ್ಲೇ ಹೋಗಿ ಅಭ್ಯಾಸ ಮಾಡಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಮಕ್ಳು ಇಬ್ರು ಟಿಫನ್ ಮಾಡ್ಲಾರ್ದನ ಹೋದ್ರು. ಮಗ ಅಂತೂ ವಾಪಸ್ ಬರ್ತೀನಂದನ, ಬಟ್ ಡೌಟ್, ಆಟಕ್ಕೆ ಬಿದ್ನಂದ್ರೆ ಬರಂಗಿಲ್ಲ ಅವ. ಮಗಳ ನಾಷ್ಟ ಮಾಡಿ ಹೋಗ್ತಿದ್ಲು, ಬಟ್ ಅವ್ರ ಮಮ್ಮಿ ಹಿಂಗೆ ಹೇಳುತ್ಲೆ ಅಂದ್ರೆ ಹೋಗ್ಬಿಟ್ಲಕ್ಕಿ, ಚಾ ಬಿಸ್ಕೆಟ್ ಅಷ್ಟ ತಿಂದು ಹೋದ್ಲು. ಇನ್ನು ನಂತರ ಮಗ ಬರ್ತಾನೆ ಏನು ಮಾಡ್ತಾನೆ ನೋಡ್ಬೇಕು. ನಾವಂತೂ ಈಗ ಟಿಫನ್ ಮಾಡ್ಕೊಂಡು ಮುಗಿಸಿದ್ವಿ, ಅವ ಬಂದಿಂದ ಏನರ ಬೇಕಂದ್ರೆ ಮಾಡಿಕೊಟ್ರಾಯ್ತು ಅಂತ ಹೇಳಿ. ಈಗ ಟಿಫನ್ ಆಯ್ತಲ್ಲ, ಸೊ ಅಡುಗೆ ಮನೆಯೆಲ್ಲ ಸ್ವಲ್ಪ ಬಾಂಡೆ ಎಲ್ಲ ಎತ್ತಿಟ್ಟು, ಅಂದ್ರೆ ಈಗ ನಾಷ್ಟದೆಲ್ಲ ಸ್ವಲ್ಪ ಬಾಂಡೆ ಅದಾವ, ಅವನ್ನೆಲ್ಲ ಸಿಂಕಿಗೆ ಹಾಕಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಚಹಾ ಮಾಡ್ಕೊಂಡು ಈಗ ಬಂದು ಸೊ ಈಗ ಚಹಾ ಕುಡಿಯೋಣ ಅಂತ ಹೇಳಿ. ನಿನ್ನೆ ಬ್ಲಾಗಿಗೆ ಸಾಕಷ್ಟು ಜನ ಎಷ್ಟು ಭಯ ಬಿದ್ರಿ ಅಂದ್ರೆ ನಿಜವಾಗ್ಲೂ ಎಷ್ಟು ಕನ್ಸರ್ನ್ ಕೇರ್ ಐತಿ ನನ್ನ ಬಗ್ಗೆ, ನನ್ನ ಫ್ಯಾಮ್ಲಿ ಬಗ್ಗೆ ಅಂಥೇಳಿ ಖುಷಿ ಅನ್ನಿಸ್ತು. ಅದ್ರ ಜೊತೆಗಿನ ಬೇಜಾರಾಯ್ತು, ನಾನು ಆ ಥರ ಟೈಟಲ್ ಹಾಕಿದ್ದಕ್ಕೆ ಸಾಕಷ್ಟು ಜನಕ್ಕೆ ಬೇಜಾರಾಯ್ತು ಅಂತ ಹೇಳಿ. ಇಲ್ಲ ಸ್ವಲ್ಪ ಆದ್ರೂ ಕ್ಯೂರಿಯಾಸಿಟಿ ಇರಲಿ ಅಂತ ಹೇಳಿ ಹಾಕಿದ್ದೆ ನಾನು ಟೈಟಲನ್ನು. ಮತ್ತು ತಮ್ನೇಲ್ ಟೈಟಲ್ ಬೇರೆ ಏನಿರಲಿಲ್ಲ, ವಿಡಿಯೋದಾಗ ಇದ್ದಿದ್ದನ್ನು ಹಾಕೀನಿ, ಸುಳ್ಳಂತೂ ಏನಿರಲಿಲ್ಲಲ್ಲ. ಆದ್ರೆ ಡೈರೆಕ್ಟಾಗಿ ಹಾಕಿಲ್ಲ ಅಷ್ಟನ. ಹೇಳಿದ್ರು ಒಬ್ರು, ನಮ್ಮ ತಂಗಿಯವ್ರ ಮಾಮ ಅವ್ರ ತೀರ್ಕೊಂಡಾರ ಅಂತ ಹೇಳ್ಬೋದಿತ್ತು ಅಂತ ಹೇಳಿ. ಅದು ಬೇಡ, ಈ ಥರ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ, ಆ ಥರ ಟೈಟಲ್ ಕೊಟ್ಟಿದ್ದೆ. ಬಟ್ ಟೈಟಲ್, ತಮ್ನೇಲ್, ವಿಡಿಯೋ ಎಲ್ಲನೂ ಕರೆಕ್ಟಾಗೈತಿ, ಯಾವುದು ಸುಳ್ಳಂತೂ ಇರಲಿಲ್ಲ. ಆದರೆ ನಿಮ್ಮೆಲ್ಲರ ಪ್ರೀತಿ ಕನ್ಸರ್ನಿಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಸಾಕಷ್ಟು ಜನ ಗಾಬರಿ ಪಟ್ಟಿರಿ, ಅಪ್ಪಾಜಿಗೆ ಆರಾಮಿರಲಿಲ್ಲ ಮೊದ್ಲ, ನಾನು ಈ ಥರ ಟೈಟಲ್ ಕೊಟ್ಬಿಟ್ಲೆ ಅಂದ್ರೆ ಸಾಕಷ್ಟು ಜನ ಗಾಬರಿ ಪಟ್ಟಿರಿ. ಅದಕ್ಕೆ ಸಾರಿ ಕೇಳ್ತೀನಿ ಮೊದ್ಲ ನಾನು ನಿಮ್ಗೆ ಎಲ್ಲರಿಗೇನೋ ಗಾಬರಿ ಪಡಿಸಿದ್ದಕ್ಕೆ ನನ್ನ ಕಡೆಯಿಂದ ಸಾರಿ ನೋಡ್ರಿ. ನನಗೆ ಒಂಚೂರು ಇನ್ನೂ ಹೆಚ್ಚಿನ ಸಪೋರ್ಟ್ ನೀವು ಕೊಡ್ಬೇಕಂತ ಹೇಳ್ತೇನೆ. ಯೂಟ್ಯೂಬ್ ನೋಡೋ ಮುಖಾಂತರ, ಶೇರ್ ನೋಡು ಶೇರ್ ಮಾಡೋ ಮುಖಾಂತರ ಆಗಿರ್ಬೋದು, ಹಾಗೆ ನನ್ನ ಬಿಸ್ನೆಸ್ಸಿಗೆ ಆರ್ಡ್ರ್ ಕೊಡೋ ಮುಖಾಂತರ ಆಗಿರ್ಬೋದು, ಒಂದು ಹೆಚ್ಚಿನ ಸಪೋರ್ಟ್ ನೀವು ಕೊಟ್ರಿ ಅಂತಂದ್ರೆ ನಮ್ಮ ಮುಂದಿನ ಒಂದು ಪ್ರಯಾಣಕ್ಕೆ, ಮುಂದಿನ ಒಂದು ಜರ್ನಿಗೆ ತುಂಬಾ ಅನುಕೂಲ ಆಗ್ತೈತಿ. ಅದಕ್ಕೋಸ್ಕರ ಎಲ್ಲ ಸ್ನೇಹಿತರಲ್ಲೇ ಕೇಳ್ಕೊಳ್ತೀನಿ, ಆದಷ್ಟು ಸಪೋರ್ಟ್ ಮಾಡಿರಿ, ಯೂಟ್ಯೂಬ್ ಜರ್ನಿಗೂ ಸಪೋರ್ಟ್ ಮಾಡಿರಿ, ನನ್ನ ಬಿಸ್ನೆಸ್ ಜರ್ನಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೇನ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದನೂ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ವಿಡಿಯೋನ ನೋಡಾಕತ್ತೀರಿ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಾಕತ್ತೀರಿ, ಅದಕ್ಕೆ ನಾ ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ. ತುಂಬ ಖುಷಿ ಆಗಾಕತ್ತೈತಿ. ಒಂದು ಒಂಚೂರು ಏನೋ ಒಂದು ಏನಂತೀರಿ ನೀವು, ತೆಪ್ಪೆ ಜೇಡುದು ಅಂತಾರಲ್ಲ, ಸಣ್ಣ ಮಕ್ಕಳ ಹೋಗ್ತಿರ್ತಾರಲ್ಲ, ಆ ಥರ ಏನೋ ಒಂದು ಸ್ವಲ್ಪ ಮೂವ್ ಆಗಾಕತೈತಿ. ಸ್ಟಕ್ ಆಗಿತ್ತು ನನ್ನ ಚಾನಲ್. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿಯಿಂದ ಅದೇನಾಗಕತೈತೆ ಅಂದ್ರೆ ಅಂಬೆಗಾಲು ಇಡೋದಂತಾರಲ್ಲ, ಆ ಥರ ಮತ್ತು ಮೊದಲಿನ ಥರ ಸ್ವಲ್ಪ ಮೂವ್ ಆಗಾಕತೈತಿ ನನ್ನ ಚಾನಲ್. ಖುಷಿ ಆಗ್ತೈತಿ ನಿಮ್ಮೆಲ್ಲರ ಪ್ರೀತಿಗೆ. ಇದೇ ರೀತಿ ಕೊನೆಯವರೆಗೂ ಇರಲಿ ಅಂತ ನಾ ಕೇಳ್ಕೊಳ್ತೇನೆ ನೋಡ್ರಿ. ಸರಿ ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ. ವಿಡಿಯೋನ ನೋಡ್ತಾ ಇರಿ ಡೈಲಿ. ಏನು ಬೆಳಗ್ಗೆ ಬೆಳಗ್ಗೆ ಅಮ್ಮನ ಮನೆಗೆ ಬಂದ್ಬಿಟ್ರಿ ಇವತ್ತು? ಹಾಂ ರಿತು, ರಿತು, ಹಾ ಹಾ
ಬಾ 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 ಹಾಯ್ ಮಾಡ ಬಾ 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 ಮಾಡ ಹಿಂಗೆ ಮಾಡ ಹಿಂಗೆ ಬಾ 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 ಸರಿ ಹಿಂಗೆ ಬಾ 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 ಸರಿ ಬಾ ಬಾ ಮಾಡ ಮಾಡ ಬಾ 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 ಒಂದು ಮನಸ್ಸು ತೆಗಿಬೇಕದು.
ಗುಂಡು ಬಾ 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 ಮಾಡ್ಪ. ಹೌದು, ಮೊನ್ನೆ ವಾಕರ್ನ್ಯಾಗ ಕುಂತಾಳ, ಹಂಗ ಮಾಡಾಕತ್ ಬಿಟ್ಟಾಳ.
ಬಾ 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 ಮಾಡು ಬಾ ಬಾ.
ಓನ್ ತಿಂದ್ ಬಂದ್ರಿ, ಓನ್ ತಿಂದ್ ಬಂದ್ರಿ ನೀವು? ಹಾ, ಓನ್ ತಿಂದ್ ಬಂದ್ರಿ? ಅಪ್ಪನ ಜೊತೆ ವಾಕಿಂಗ್ ಬಂದಿರ್ನೆ? ಹಾ, ಮಮ್ಮಿ ಹೋದ್ಲು ಡ್ಯೂಟಿಗೆ? ಹೋದ್ಲು ಮಮ್ಮಿ? ಹಾ ಗುಂಡಮ್ಮ.
ಮಂಜುಳ ಅವ್ರ ಮೊಮ್ಮಗಳ, ಅಂದ್ರೆ ಮಂಜುಳ ಅವ್ರ ಅಕ್ಕರ ಮೊಮ್ಮಗಳ. ಸೊ ಅವ್ರ ಅಪ್ಪಾಜಿ ಎತ್ಕೊಂಡು ಬಂದಿದ್ರು ಇವ್ರ ಮನೆ ಕಡೆ ಆಕಿಗೆ ರಿತುಗ. ನಾನು ಇಲ್ಲಿ ಹೊರಗಡೆ ಕೂತಿದ್ನಲ್ರಿ, ಹಾಗೆ ಮೊಮ್ಮಗಳನ್ನ ಎತ್ಕೊಂಡು ಬಂದರು ಮಂಜುಳ ಅವರು. ಭಾಳ ಖುಷಿ ಅವರಿಗೆ ಆಕಿನ ಎತ್ಕೊಳ್ಳೋದು ಮುದ್ದಾಡೋದು ಅಂದ್ರೆ. ಆಕಿನ ಕೆಳಗೆ ಕುಡಿಸಿ ಆಡಿಸ್ಬೇಕಂತ ಹೇಳಿ ಅವ್ರು ನೋಡ್ತಾರೆ. ಬಟ್ ಆಕಿಗಂತೂ ಅವರಮ್ಮ ಎತ್ಕೊಳ್ಳಬೇಕು, ಇಲ್ಲ ನೀ ಎತ್ಕೊಂಡ್ರೆ ಸರಿ ಅಂತ ಹೇಳಿ ಆಕೆ ಹಠ ಮಾಡಾಕತ್ತಿದ್ಲು. ಕಡೆಗೂ ಅಮ್ಮಗಳ ಸೋಲ್ಬೇಕಲ್ರಿ, ಮಕ್ಕಳನ್ನ ಅಳ್ಸೋಕೆ ಇಷ್ಟ ಆಗಂಗಿಲ್ಲ. ಸೊ ಮತ್ತೆ ಎತ್ಕೊಂಡ್ರು. ಈ ರೀತಿಯಾಗಿ ಬೆಳಗ್ಗೆ ನನಗೂ ಸ್ವಲ್ಪ ಖುಷಿ ಅನ್ನಿಸ್ತು. ನನಗೂ ಕೂಡ ಪುಟಾಣಿ ರಿತು ಜೊತೆ ಸ್ವಲ್ಪ ಹೊತ್ತು ಟೈಮ್ ಮಾಡೋಕೆ ಸಿಕ್ತು. ಆ ನಂತರ ನಾನು ಕೂಡ ಒಳಗೆ ಹೋಗಿ ಮುಂದಿನ ಕೆಲಸ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಮತ್ತು ಮಂಜುಳ ಅವರು ನನ್ನೂ ಕೆಲಸ ಸಾಕಷ್ಟು ಅದಾವ ಅಂಥೇಳಿ ಅವರು ಕೂಡ ಸ್ವಲ್ಪ ಹೊತ್ತಿಗೆ ಹೋದ್ರು.
ಹ್ಞೂ
ಅಲ್ಲೇ ಉರಿ ಟೈಗರ್ ಬಂದಿತ್ತಲ್ಲ, ಅವಾಗ ಪಪ್ಪ ಚೋಚಿದ್ರ.
ಹ್ಞೂ ಏನು ಮಾಡಿದ್ರಿ?
ಪಪ್ಪ
ಹ್ಞೂ
ಚೋಚಿದ್ರ.
ತೋರ್ಸಿದ್ರ? ಹ್ಞೂ, ನೀ ನೋಡಿದಿ? ಹ್ಞೂ
ನೀನು ನೋಡಿಲ್ಲ.
ಹ್ಞೂ
ನೀನು ನೋಡಿಲ್ಲ.
ಇಲ್ಲವ, ನಂಗೆ ತೋರಿಸಿಲ್ಲ ಅವರು.
ನಮ್ಮ ತನು ಪುಟಾಣಿ ಈಗ ಜಸ್ಟ್ ಎದ್ದು ಬಂದ್ಲ ರೀ. ಎದ್ದು ಬಂದಿಂದ ಹಾಲು ಬೇಕಂದ್ಲು ಇವತ್ತು. ನಾವು ಹಾಲು ತಗೋ ಅಂತ ಡೈಲಿ ಹೇಳಿದ್ರು ಹಠ ಮಾಡಿ ಬರೀ ಚಹಾ ಕುಡಿತಿದ್ಲು. ಇವತ್ತು ಖುಷಿ ಆಯಿತು, ಇವತ್ತು ಆಕೆ ಆಗಲೇ ಹಾಲು ಕೇಳಿದ್ಲು. ಸೊ ಹಾಲು ಹಾಕಿಕೊಟ್ಟು ಬಿಸ್ಕೆಟ್ ಕೊಟ್ಟಿದ್ದೆ. ಮತ್ತು ಇಲ್ಲೇ ನೋಡ್ರಿ, ಈಗ ನಮ್ಮ ಒಂದು ಹಿಂದೂ ಸಂಪ್ರದಾಯ ಪ್ರಕಾರ ಹೊಸ ವರ್ಷ ಯುಗಾದಿಗೆನ, ಯುಗಾದಿಗೆ ಹೊಸ ಚಿಗುರು ಅಂತಾರಲ್ಲ, ಸೊ ಇನ್ನೇನು ಯುಗಾದಿ ಬಂದೇ ಬಿಡ್ತು. ಹೀಗಾಗಿ ಎಷ್ಟು ಹಸಿರು ಹಸಿರಾಗಿ ಹೊಸ ಚಿಗುರು ಸ್ಟಾರ್ಟ್ ಆಗೈತಿ. ಈಗ ಒಂದು ಹದಿನೈದು ದಿನದ ಹಿಂದೆ ಇದೆಲ್ಲ ಒಣಗಿದ್ದು ರೀ ಇವೆಲ್ಲ ಗಿಡಗಳ ಮುಂದೆನೂ. ಈಗ ನೋಡ್ರಿ ಒಂದೇ ಒಂದು ಮಳೆನೂ ಬಿದ್ದೈತಿ, ಎಷ್ಟು ಹಸಿರಾಗಿ ಹೊಸ ಚಿಗುರು ಬೆಳೆದು ಮಸ್ತ್ ಅಂದ್ರೆ ಮಸ್ತ್ ಬ್ಯೂಟಿಫುಲ್ಲಾಗಿ ಕಾಣಕತ್ತಿದ್ದು ನೋಡ್ರಿ ಸ್ನೇಹಿತರೆ. ಅದನ್ನು ಎಷ್ಟು ನೋಡಿದ್ರೂ ಸಮಾಧಾನ ಆಗಂಗಿಲ್ಲ ನೋಡ್ರಿ. ಮತ್ತಿಲ್ಲಿ ನಾಯಿ ಮತ್ತು ಎರಡು ಅದ್ರದ್ದು ಮಕ್ಳು ಅನ್ಬೋದು ಆಟ ಆಡಕತ್ತಿದ್ರು. ನಮ್ಮ ತನು ಪುಟಾಣಿ ನಕ್ಕು ನಕ್ಕು ಸಾಕಾಗ್ಬಿಡ್ತು. ಅಷ್ಟೊಂದು ಚೇಷ್ಟೆ ಮಾಡ್ಕೊತ ತಾಯಿ ಜೊತೆ ಎರಡು ಆಟ ಆಡಕತ್ತಿದ್ವು ನಾಯಿಗಳು. ಅದನ್ನ ನೋಡ್ದ ಒಂದು ಖುಷಿ ಅನ್ಸಕತ್ತಿತ್ತು ನಮಗೆ. ಮತ್ತು ನಮ್ಮ ತನಗೂ ಭಾಳ ಇಷ್ಟ ಆಯ್ತು ಅದನ್ನು ನೋಡಿ. ಆ ನಂತರ ಮನೆಗೆ ಹೋಗ್ತೇನೆ ಅಂದ್ಲು. ಮತ್ತು ಮಗನಿಗೆ ಕರೆಸಿದೆ ನಾನು. ಮಗ ಬಂದ. ಮಗ ಬಂದು ತನುನಿಗ ಮನೆಗೆ ಕರ್ಕೊಂಡು ಹೊಂಟಾನ ನೋಡ್ರಿ. ನಮ್ಮ ತನು ಹೆಂಗಂದ್ರೆ ನಮ್ಮ ಮನೆ ನೆನಪಾದ್ರೆ ಅವ್ರಿಗೆ ಕಳ್ಸೋ ಮಟ್ಟ ಅವ್ರಿಗೆ ಬಿಡಂಗಿಲ್ಲ, ಅವ್ರ ಮನೆ ನೆನಪಾತಂದ್ರೆ ನಾವು ಕಳ್ಸೋ ಮಟನೂ ಬಿಡಂಗಿಲ್ಲ. ಒಟ್ಟು ಹೋಗ್ಬೇಕಂದ್ರೆ ಹೋಗ್ಬೇಕು, ಈ ಥರ ಹಠ ರೀ ಆಕಿಗೆ. ಹೀಗಾಗಿ ಅವ್ರ ತಮ್ಮ ಮನೆ ನೆನಪಾಗ್ಬಿಟ್ಟಿತ್ತು ಆಕಿಗೆ. ಮತ್ತು ಅದಕ್ಕೆ ನಾನು ನಮ್ಮ ಮಗನಿಗೆ ಕರೆದೆ. ಮಗ ನೋಡ್ರಿ ಸೈಕಲ್ ತೊಗೊಂಡು ಬಂದು ಸೈಕಲ್ ಮ್ಯಾಗ ಕುಂದ್ರಸ್ಕೊಂಡು ಆಕಿನ ಮನೆಗೆ ಕರ್ಕೊಂಡು ಹೊಂಟಾನ. ಸೊ ಇದೊಂದು ಸಿಂಪಲ್ ಆದ ಬ್ಲಾಗ್ ಆಗಿತ್ತು ಸ್ನೇಹಿತರೆ, ಮತ್ತು ಶಾರ್ಟ್ ಆದ ಬ್ಲಾಗ್ ಆಗಿತ್ತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆಯೇ ಯಾರೆಲ್ಲ ಇನ್ನೂ ಹೊಸಬ್ರದಿರಿ, ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳನ್ನ ನೀವು ಫಸ್ಟ್ ನೋಡ್ಬೋದು ಸ್ನೇಹಿತರೆ. ಧನ್ಯವಾದಗಳು.